ಹಾಸನದ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಇವತ್ತು ಬಹುದೊಡ್ಡ ನಿರ್ಣಾಯಕವಾದಂಥ ದಿವಸ. ಅವರ ವಿರುದ್ಧದ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಹತ್ವದ ತೀರ್ಪು ಬರ್ತಾ ಇದೆ. ಕೆ ಆರ್ ನಗರ ಮಹಿಳೆ ಅತ್ಯಾಚಾರ ಕೇಸ್ನಲ್ಲಿ ಇಂದು ತೀರ್ಪು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ದೋಷಿಯೋ ಅಥವಾ ಇಲ್ಲವಾ ಅನ್ನುವಂಥದ್ದು ಕೆಲವೇ ಹೊತ್ತಲ್ಲಿ ಜನಪ್ರತಿನಿಧಿಗಳ ಕೋರ್ಟ್ನಿಂದ ತೀರ್ಪು ಬೀಳ್ತಾ ಇದೆ. ಬಿಗಿ ಭದ್ರತೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಕರೆತಂದಿದ್ದಾರೆ ಪೊಲೀಸರು. ಜುಲೈ ಮೂವತ್ತರಂದು ವಾದ ಪ್ರತಿವಾದವನ್ನು ಆಲಿಸಿತ್ತು ನ್ಯಾಯಾಲಯ. ಒಂದಷ್ಟು ಕೆಲ ತಾಂತ್ರಿಕ ಸಾಕ್ಷ್ಯ ಮತ್ತು ಮಹಜರಿನ ಕ್ಲಾರಿಫಿಕೇಶನ್ಸ್ ಬೇಕಾಗಿತ್ತು. ಹೀಗಾಗಿ ತೀರ್ಪನ್ನು ಹೋಲ್ಡ್ ಮಾಡಿತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ. ಮತ್ತು ಇವತ್ತು ಯಾವುದೇ ಕ್ಷಣದಲ್ಲೂ ಬೇಕಾದರೂ ಇನ್ನೇನು ಕೆಲವೇ ಹೊತ್ತಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಪ್ರಜ್ವಲ್ ರೇವಣ್ಣ ಅವರ ಜಾಮೀನು ಭವಿಷ್ಯ ನಿರ್ಧಾರ ಆಗಲಿಕ್ಕಿದೆ. ಸತತವಾಗಿ ಹದಿನಾಲ್ಕು ತಿಂಗಳುಗಳ ಜೈಲುವಾಸ ಮಾಜಿ ಸಂಸದರಿಗೆ. ಜೈಲುವಾಸದಿಂದ ಬಂಧಮುಕ್ತರಾಗ್ತಾರಾ ಪ್ರಜ್ವಲ್ ರೇವಣ್ಣ ಅವರು ಇನ್ನಾದರೂ ಅನ್ನುವಂಥದ್ದು ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಅವರ ಕುಟುಂಬಸ್ಥರು ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು ಏನಾದರೂ ಬಂಧನ ಮುಕ್ತರಾಗ್ತಾರಾ? ಈಗಾಗಲೇ ಬಿಗಿ ಭದ್ರತೆಯಲ್ಲಿ ಕರೆಕೊಂಡು ಬಂದಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರನ್ನ ನ್ಯಾಯಾಲಯಕ್ಕೆ. ತುಂಬ ದೊಡ್ಡ ನಿರೀಕ್ಷೆಯಲ್ಲಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರೇನಾದ್ರು ಹೊರಬರ್ತಾರಾ?
ತಗೊಳ್ಳಿ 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 ಬೇಕಾ?
ಕಾಣಲ್ಲ.